ವಯನಾಡಿನಲ್ಲಿ ಭಾರೀ ಮಳೆಗೆ ಭೂಮಿ ಕುಸಿದು ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನರನ್ನ ಸಮಾಧಿ ಮಾಡಿದೆ. ಇಂತಹದೊಂದು ದುರಂತವನ್ನ ಕೇರಳ ಹಿಂದೆಂದೂ ಕಂಡಿಲ್ಲ, ಕೇಳಿಲ್ಲ. ಅಷ್ಟರ ಮಟ್ಟಿಗೆ ವಿನಾಶಕಾರಿಯಾದ ಈ ವಿಪತ್ತು ಇಡೀ ಊರುಗಳನ್ನೇ ವಾಶೌಟ್ ಮಾಡಿಬಿಟ್ಟಿದೆ. ಆದ್ರೀಗ ನಡೆದಿರುವ ದುರಂತವನ್ನೇ ಶೇಕಡ ತೊಂಬತ್ತರಷ್ಟು ಹೋಲುವ ಕಥೆಯನ್ನ ವರ್ಷದ ಹಿಂದೆ ಬಾಲಕಿಯೊಬ್ಬಳು ಬರೆದಿದ್ದಾಳೆ. ಚೂರ್ಮಲಾದ ವೆಲ್ಲರ್ಮಲ ಸರ್ಕಾರಿ ಶಾಲೆಯ ಎಂಟನೇ ತರಗತಿ ವಿದ್ಯಾರ್ಥಿನಿ ಈ ಕತೆ ಬರೆದಿದ್ದಾಳೆ. ಶಾಲೆಯ ವೆಲ್ಲಾರಂ ಕಲ್ಲುಕುಲ ಅನ್ನೋ ಮ್ಯಾಗಝಿನ್ನಲ್ಲಿ ಪ್ರವಾಹದ ಕತೆ ಬರೆದಿದ್ದಳು. ಇದೇ ಬಾಲಕಿಯ ಕತೆ ಈಗ ಇಂಟ್ರೆಸ್ಟಿಂಗ್ ಆಗಿದೆ. ಅನಸ್ವರ ಮತ್ತು ಅಲಂಕೃತ ಎಂಬ ಇಬ್ಬರು ಸ್ನೇಹಿತೆಯರು ಇರ್ತಾರೆ. ಪೋಷಕರಿಗೆ ಹೇಳದೆ ಇಬ್ಬರು ಜಲಪಾತ ನೋಡಲು ಹೋಗಿರುತ್ತಾರೆ. ಆಗ ಒಂದು ಹಕ್ಕಿ ಹಾರಿ ಬಂದು ಆ ಬಾಲಕಿಯರ ಬಳಿ ಹೇಳುತ್ತೆ, ಇಲ್ಲಿ ಇರಬೇಡಿ ಮಕ್ಕಳೇ, ತಕ್ಷಣ ಹೊರಡಿ. ಮಳೆ ಬಂದರೆ ಜಲಪಾತದ ಮೇಲೆ ಭೂಮಿ ಕುಸಿಯುತ್ತದೆ. ತನ್ನ ದಾರಿಯಲ್ಲಿ ಅಡ್ಡ ಬಂದದ್ದನ್ನೆಲ್ಲ ಆವರಿಸಿಕೊಂಡು ಹೋಗುತ್ತದೆ. ಮನುಷ್ಯರ ಜೀವನವನ್ನು ಬಿಡದೆ ಆಪೋಷಣ ತೆಗೆದುಕೊಳ್ಳುತ್ತದೆ. ಇಲ್ಲಿ ಅಪಾಯ ಇದೆ ಅಂತ ಆ ಹಕ್ಕಿ ಮಕ್ಕಳಿಗೆ ಎಚ್ಚರಿಸಿ ಕಳುಹಿಸುತ್ತದೆ. ಹಕ್ಕಿಯ ಮಾತು ಕೇಳಿ ಹೊರಟ ಇಬ್ಬರು ಸ್ನೇಹಿತೆಯರು ಹಿಂದೆ ತಿರುಗಿ ನೋಡಿದರೆ ಮಳೆ ನೀರು ಬೆಟ್ಟದ ಮೇಲಿಂದ ನುಗ್ಗಿ ಬರುತ್ತಿರುತ್ತದೆ. ತಮ್ಮನ್ನು ಎಚ್ಚರಿಸಿದ ಆ ಹಕ್ಕಿ ಬಾಲಕಿಯಾಗಿ ಬದಲಾಗ್ತಾಳೆ. ನಂತರ ಆ ಇಬ್ಬರು ಬಾಲಕಿಯರನ್ನ ರಕ್ಷಣೆ ಮಾಡುತ್ತಾಳೆ. ಹಕ್ಕಿಯಾಗಿ ಬಂದು ರಕ್ಷಿಸಿದ ಆ ಬಾಲಕಿ ಕೂಡ ಪ್ರವಾಹಕ್ಕೆ ಸಿಲುಕಿ ಬಲಿಯಾಗಿರುತ್ತಾಳೆ. ಆದರೆ ತನ್ನ ಹಾಗೆ ಬೇರೆಯವರು ಕೂಡ ಬಲಿಯಾಗಬಾರದು ಎಂದು ಎಚ್ಚರಿಕೆ ಕೊಟ್ಟು ಆ ಬಾಲಕಿ ಹಕ್ಕಿಯಾಗಿ ಬಂದು ಹೇಳುತ್ತಾಳೆ. ತನ್ನ ಕತೆಗೆ ಆ ಬಾಲಕಿ ಅತಿಯಾಸೆಯ ವಿಪತ್ತು ಎಂದು ಹೆಸರಿಟ್ಟಿದ್ದಳು. ಇದೇ ಬಾಲಕಿಯ ಕತೆ ಈಗ ಇಂಟ್ರೆಸ್ಟಿಂಗ್ ಆಗಿದೆ. ತನ್ನ ತಂದೆಯನ್ನು ಇದೇ ವಯನಾಡು ಭೂಕುಸಿತದಲ್ಲಿ ಆ ಎಂಟನೇ ತರಗತಿ ವಿದ್ಯಾರ್ಥಿನಿ ಕಳೆದುಕೊಂಡಿದ್ದಾಳೆ. ತನ್ನ ಇಡೀ ಶಾಲೆಯು ಸಂಪೂರ್ಣವಾಗಿ ನೆಲಸಮವಾಗಿದೆ.